Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಮತ್ತೊಂದು ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಮೀನು ಹಿಡ್ಕೊಂಡು ಬಂದಿದ್ದಾರೆ. ಅರವಿಂದ್ ಮಾಲೆ ತೆಗ್ದಾಕಿಂದ ಮೀನು ತಿಂದಿರಲಿಲ್ಲ. ಅವನಿಗೆ ತುಂಬ ಇಷ್ಟಪಡ್ತಾನೆ ಮೀನು ಅಂದರೆ. ಸೊ ಅದಕ್ಕೋಸ್ಕರ ಇವತ್ತು ಹೋಗಿ ಕೆರೆಯಲ್ಲಿ ಒಂದು ಸ್ವಲ್ಪ ಅಂದರೆ ಒಂದು ನಾಲ್ಕೈದಷ್ಟು ಹಿಡ್ಕೊ ಬಂದಿದ್ದಾರೆ ಅಷ್ಟೇ. ಇವರೆಲ್ಲರೂ ಸೇರಿಬಿಟ್ಟು ಈಗ ಕಬಾಬ್ ಮಾಡ್ಕೊಂಡು ತಿಂತೀವಿ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದ್ದಾರೆ. ಸೊ ಇದಕ್ಕೆ ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ರಾಗಿ ಹಿಟ್ಟು, ಉಪ್ಪು ಎಲ್ಲ ತಂದು ಕೊಟ್ಟೆ. ಈಗ ಇವನ್ನ ಕ್ಲೀನ್ ಮಾಡಬೇಕು ಅಂತ ನನ್ನ ತಮ್ಮ ಏನನ್ನ ಮಾತಾಡ್ತಾ ಇದ್ದ. ಸೊ ಅವನು ತೆಲುಗಲ್ಲಿ ಮಾತಾಡ್ತಾ ಇದ್ದ, ಹಂಗಾಗಿ ನಾನು ಆ ವೀಡಿಯೋನ ಅದೇ ಥರ ಇಡಲಿಲ್ಲ. ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನೋಡಿರಿ, ಇಷ್ಟು ಮೀನು ಹಿಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಚಿಕ್ಕದೆಲ್ಲ ಮಾನ್ವಿಕನಿಗೆ, ದೊಡ್ಡದೆಲ್ಲ ಇವ್ರಿಗಂತೆ. ಸೊ ಅದನ್ನು ಡಿವೈಡ್ ಮಾಡ್ಕೊತಾ ಇದ್ರು. ಅದೆಲ್ಲ ಡಿವೈಡ್ ಮಾಡ್ಕೊಂಡು ಅವ್ರು ಮಾಡ್ಕೊಂಡು ತಿನ್ನಲಿ ಅಂತಂದು ಹೇಳ್ಬಿಟ್ಟು ನಾನು ಚಪಾತಿಗೆ ಅಂತ ಹೇಳ್ಬಿಟ್ಟು ಇವತ್ತು ಚಿಕ್ಕಡೆಕಾಯಿ ಪಲ್ಯ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಗೋಧಿ ಹಿಟ್ಟೆಲ್ಲ ನೀಟಾಗಿ ಜರಡಿ ಮಾಡ್ಕೊತಾ ಇದ್ದೆ. ನಾವು ಅಂಗಡಿ ಮನೆಯಿಂದ ತಂದ್ರೂ ಅದರಲ್ಲಿ ಭಾಳ ದಿನದ್ದು ಇರುತ್ತೆ. ಮತ್ತು ಏನೇ ಆಗಲಿ ಅದು ಫ್ರೆಶ್ ಆಗಿದ್ರೂ ನನಗೊಂಥರ ಅನುಮಾನ. ಅದಕ್ಕೋಸ್ಕರ ನಾನು ಆ ಥರ ಜರಡಿ ಮಾಡ್ದೇ ಯಾವುದೇ ಹಿಟ್ಟನ್ನು ಕಲ್ಸೋಕ್ಕೋಗಲ್ಲ. ನೋಡಿ, ಆ ಥರ ಜರಡಿ ಒಂದು ಸಲ ಮಾಡಿದ್ರೆ ಏನೂ ಇಲ್ಲ ಅಂದರೂ ಒಂದು ನೆಮ್ಮದಿ ಇರುತ್ತೆ. ಸೊ ಅದಕ್ಕೋಸ್ಕರ ಆ ಥರ ಜರಡಿ ಮಾಡಿ ನೀಟಾಗಿ ಕಲಸಿಡೋಣ ಅಂತ ಹೇಳ್ಬಿಟ್ಟು ಹಾಫ್ ಆನ್ ಅವರ್ ಮುಂಚೆ ಕಲಸಿಟ್ರೆ ತುಂಬ ಚೆನ್ನಾಗಿರುತ್ತೆ ಚಪಾತಿ, ಮೆತ್ತಗಿರುತ್ತೆ, ಇನ್ನೂ ಉಬ್ಬಿ ಬರುತ್ತೆ ಚಪಾತಿ ಪೂರಿ ಥರ. ಅದಕ್ಕೋಸ್ಕರ ನಾನು ಆ ಥರ ಹಾಫ್ ಆನ್ ಅವರ್ ಮುಂಚೆನೇ ಇದನ್ನು ಫಸ್ಟ್ ಕಲಸಿಟ್ಬಿಟ್ಟು ಆಮೇಲೆ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ನೆಂದುಬಿಡುತ್ತೆ, ಚೆನ್ನಾಗಿ ಮೆತ್ತಗಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರು ಹಾಕಿ ಕಲಸಿಡ್ತಾ ಇದ್ದೀನಿ. ಇನ್ನೇನು ಹೆಚ್ಚಿಗೆ ಹಾಕಲ್ಲ ನಾನು. ಉಪ್ಪು, ಸ್ವಲ್ಪ ನೀರು ಮತ್ತು ಈ ಗೋಧಿ ಹಿಟ್ಟು ಕಲಸ್ಬಿಟ್ಟು ಕೊನೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹಂಗೆ ನೈಸಾಗಿ ಮಿದಿತೀವಲ್ಲ, ಸೊ ಆ ಥರ ಮಿದ್ದುಬಿಟ್ಟು ಇಟ್ಬಿಡ್ತೀನಿ ಅಷ್ಟೇ. ಸೊ ಇದಕ್ಕೆ ಮೊಸರು ಇನ್ನೂ ಏನೇನೋ ಹಾಕ್ತಾರೆ, ಎಣ್ಣೆ ಎಲ್ಲ ಹಾಕಿ ಕಲಿಸ್ತಾರೆ. ಸೊ ನಾನೇನು ಆ ಥರ ಏನೂ ಹಾಕಲ್ಲ, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಅಷ್ಟರಲ್ಲಿ ನಾನು ಚಪಾತಿಗೆ ಅಂತ ಸಾರಿ ಚಪಾತಿಗೆಲ್ಲ ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು ನಾನು ನೀಟಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅದನ್ನಾಗಲೇ ಕಟ್ ಮಾಡಿ ಬೇಯಿಸೋಕ್ಕೆಲ್ಲ ಇಟ್ಟಿದ್ದೀನಿ ಚಿಕ್ಕಡೆಕಾಯಿನ ಒಂದು ಪಾತ್ರೆಯಲ್ಲಿ. ಈಗ ಅದಕ್ಕೆ ಬೇಕಾಗಿರೋದು ಸ್ವಲ್ಪ ಈರುಳ್ಳಿ, ಇದು ಖಾರಕ್ಕೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇವೆಲ್ಲ ಬೇಕಲ್ಲ, ಟೊಮೊಟೊ ಒಂದು, ಅದನ್ನೆಲ್ಲ ನೀಟಾಗಿ ಕಡಲೆ ಬೀಜ ಎಲ್ಲ ಹುರ್ಕೊಂಡು ಸಿಪ್ಪೆ ಎಲ್ಲ ನೀಟಾಗಿ ತೆಗೆದು ಇಟ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟು ಹಾಕಬೇಕು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾ ಆ ಥರ ಮಾಡ್ಕೊಂಡೆ ತಿನ್ನೋದು ಪಲ್ಯ ಯಾವಾಗಲೂ ನಾವು. ಇದು ಮಸಾಲೆ ಎಲ್ಲ ಸ್ವಲ್ಪ ಕಡಿಮೆನೇ, ನಾನು ಈ ಥರ ಪ್ಲೈನಾಗಿ ಮಾಡ್ತೀನಿ ಯಾವಾಗ್ಲೂ. ನೋಡಿ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು ಇಷ್ಟು ಎಲ್ಲ ಹಾಕಿದ್ದೀನಿ ಒಗ್ಗರಣೆಗೆ. ಇದು ಹಾಕಿದ್ಮೇಲೆ ಅದು ಬೇಯಿಸಿರ್ತೀವಲ್ಲ ನಾವು ಇದು ಚಿಕ್ಕಡೆಕಾಯಿ, ಅದನ್ನು ಏನಂತಾರೆ ಅಂತ ಗೊತ್ತಿಲ್ಲ ಬೇರೆ ಬೇರೆ ಕಡೆ, ನಮ್ಮ ಕಡೆ ಮಾತ್ರ ಚಿಕ್ಕಡೆಕಾಯಿ ಅಂತಂದೇ ಕರೆಯೋದು.
ಸೊ ಅದಕ್ಕಾಗಿ ಚಿಕ್ಕಡೆಕಾಯಿ ಅಂತೀನಿ. ನೆಲ್ಲೋರೆಕಾಯಿ ಅಂತಂದು ಅಂತಾರಂತೆ. ನನಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಕಾಮೆಂಟ್ ಮಾಡಿದ್ರು, ನೆಲ್ಲೋರೆಕಾಯಿ ಅಂತೀವಿ ಇದನ್ನು, ನೀವು ಚಿಕ್ಕಡೆಕಾಯಿ ಅಂತೀರಾ ಅಂತ. ಸೊ ಒಂದೊಂದು ಕಡೆ ಒಂದೊಂದು ಥರ ಹೆಸರಿರುತ್ತೆ, ಎಲ್ಲ ಕಡೆಯೂ ಒಂದೇ ರೀತಿ ಹೆಸರಿರಬೇಕು ಅಂತ ರೂಲ್ಸ್ ಏನಿಲ್ವಲ್ಲ. ಸೊ ನಮ್ಮ ಕಡೆ ನಾವು ಚಿಕ್ಕಡೆಕಾಯಿ ಅಂತ ಕರಿತೀವಿ. ನೋಡಿ, ಇದಕ್ಕೆ ಇನ್ನು ಹಸಿಕಾಯಿ ಮತ್ತು ಸ್ವಲ್ಪ ಕಡಲೆ ಬೀಜದ ಪುಡಿ, ಅದು ಬೇಯಿಸಿರೋದು ಚಿಕ್ಕಡೆಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ನಲ್ಲ ಅದು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಟೊಮೊಟೊ ಹಾಕಿ ಇಷ್ಟೇ ಮುಗೀತು, ಇನ್ನೇನು ಇಲ್ಲ. ಇದಕ್ಕೆ ಮಸಾಲೆ ಏನೂ ಇಲ್ಲ, ಧನಿಯಾ ಪೌಡ್ರ್ ಈ ಥರ ಏನೂ ಇಲ್ಲ. ಸೊ ಆದಷ್ಟು ಮಸಾಲೆ ಐಟಮ್ಸ ಕಡಿಮೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಥರ ಪ್ಲೈನಾಗಿ ಮಾಡ್ತೀನಿ. ಟೇಸ್ಟ್ ಮಾತ್ರ ನಿಜವಾಗ್ಲೂ ಅಷ್ಟೇ ಚೆನ್ನಾಗಿರುತ್ತೆ ಚಪಾತಿಗೆ. ನಾನು ಚಪಾತಿಗೆ 90% ಗೋರಿಕಾಯಿ ಪಲ್ಯ ಆಗಿರ್ಬೋದು, ಚಿಕ್ಕಡೆಕಾಯಿ ಪಲ್ಯ ಈ ಥರದ್ದೆಲ್ಲ ನಾನು ಇದೇ ಥರನೇ ಮಾಡೋದು. ಸೊ ನೋಡಿ, ಫೈನಲಿ ಆಯಿತು. ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನ್ನಿಸ್ತಾ ಐತೆ, ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಇದು ಗ್ಯಾಸ್ ಸ್ಟವ್ ಸ್ವಲ್ಪ ಗಲೀಜಾಗಿದೆ, ಅದೆಲ್ಲ ಉಕ್ಕು ಬಂದಿತ್ತು. ನಾನು ಈ ಕಡೆ ಕೆಳಗಡೆ ರೆಡಿ ಮಾಡ್ತಾಯಿದ್ರೆ ಅದೆಲ್ಲ ಉಕ್ಕೋಗಿತ್ತು. ಅದಕ್ಕೋಸ್ಕರ ಏನೋ ಅಂದ್ಕೋಬೇಡಿ, ನಾನು ಡೈಲಿ ನಿಜವಾಗ್ಲೂ ತೊಳಿತೀನಿ. ಬೆಳಗ್ಗೆ ನಾನು ಎದ್ದಿದ ತಕ್ಷಣ ತೊಳೆದ್ಬಿಟ್ಟೆ ಇದು ಹಚ್ಚೋದು. ಇಲ್ಲ ನಾ ರಾತ್ರಿ ಟೈಮ್ ಇದ್ದರೆ ರಾತ್ರಿನೇ ತೊಳೆದಿಟ್ಬಿಡ್ತೀನಿ, ಟೈಮ್ ಇಲ್ಲ ಅಂದರೆ ಬೆಳಿಗ್ಗೆ ತೊಳ್ಕೊತೀನಿ. ಸೊ ಈಗ ಚಪಾತಿ ಅದೆಲ್ಲ ಮುಗಿಯೋಷ್ಟರಲ್ಲಿ ಚಪಾತಿ ಹಿಟ್ಟು ನೋಡಿರಿ ಎಷ್ಟು ಚೆನ್ನಾಗಿ ಮುಟ್ತಾ ಇದ್ರೇ ಸಾಫ್ಟಾಗಿದೆ, ಅಷ್ಟು ಚೆನ್ನಾಗಿ ನೆಂದಿತ್ತು. ಈಗ ಚಪಾತಿ ಎಲ್ಲ ಒಸಿಯೋಣ ಅಂತ ಹೇಳ್ಬಿಟ್ಟು ಒಸಿತಾ ಇದ್ದೀನಿ. ಫಸ್ಟ್ ನಮ್ಮ ಮನೆಯವ್ರಿಗೊಂದು ಮಾಡಿಕೊಟ್ರೆ ನನ್ನ ಮಕ್ಕಳಿನ್ನೂ ಬಂದಿರಲಿಲ್ಲ. ಅವ್ರು ಬಂದಾಗಲೇ ನಾನು ಒಂದೇ ಸಾರಿ ಸುಟ್ಟಿಡಲ್ಲ ಚಪಾತಿನ. ಸೊ ಅವ್ರು ಬಂದಾಗ ಬಂದಾಗ ಒಸೆದು ಆ ಥರ ಬಿಸಿ ಬಿಸಿದೇ ಕೊಡ್ತೀನಿ. ಈಗ ನಮ್ಮ ಮನೆಯವ್ರಿಗೆ ಅಂತ ಹೇಳ್ಬಿಟ್ಟು ಒಂದು 3 ಚಪಾತಿ ಒಸಿತಾ ಇದ್ದೀನಿ. ತುಂಬ ಸಾಫ್ಟು, ನಿಜವಾಗ್ಲೂ ತಿಂತಾಯಿದ್ರೆ ಅದಕ್ಕೂ ಇದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಚಪಾತಿ ಎಲ್ಲ ಮಾಡಿಕೊಟ್ಟು ನಾನು 2 ಹೊಸ್ಕೊಂಡು ತಿಂದೆ ಸುಟ್ಕೊಂಡು. ಅಷ್ಟರಲ್ಲಿ ನಾವು ಅದೇ ಚಪ್ರ ಹಾಕ್ತಾಯಿದ್ದೀವಿ ಅಂತ ಹೇಳಿದ್ನಲ್ಲ, ಕುರಿಮರಿಗೆ ಶೆಡ್ ಥರ ಮಾಡ್ತಾಯಿದ್ದೀವಿ, ಕುರಿಮರಿ ಶೆಡ್ ಥರ. ಸೊ ಅದಕ್ಕೆ ಸ್ವಲ್ಪ ಡೌನ್ ಆಗಿತ್ತು ನೆಲ, ಅದಕ್ಕೆ ನಾವು ಸ್ವಲ್ಪ ಮಣ್ಣು ಹೊಡ್ಸೋಣ ಕೆಮ್ಮಣ್ಣು ಅಂತ ಹೇಳ್ಬಿಟ್ಟು ಇದು ಕೆಮ್ಮಣ್ಣು ಹೊಡಿಸ್ತಾ ಇದ್ದೀವಿ. ಇದು ಕೆರೆಯಿಂದ ಹೊಡಿತಾ ಇರೋದು. ನಾವೊಂದು 3 ಲೋಡಷ್ಟು ಬಿಡಿಸ್ಕೊತಾ ಇದ್ದೀವಿ. ಅದಕ್ಕೋಸ್ಕರ ಅದನ್ನೆಲ್ಲ ನೀಟಾಗಿ ಎತ್ತಾಕ್ಬೇಕು ಇವತ್ತು. ಸೊ ನೋಡಿ, ಅದಕ್ಕೆ ಟ್ರ್ಯಾಕ್ಟ್ರಲ್ಲಿ ಹಾಕ್ಕೊಂಡು ಬಂದಿರೋದು. ಇನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ನಾನು. ತಮ್ಲೈನಲ್ಲಿ ಹೇಳಿರೋ ಪ್ರಕಾರ ನಾವು ಯಾವುದೇ ಕೆಲಸ ಮಾಡಬೇಕು ಅಂತ ಅಂದ್ರೂ ಮಾಡಿದ್ರೂ ಹಿಂದ್ಗಡೆ ಆಡ್ಕೊಳ್ಳೋರು ತುಂಬ ಜನ ಇರ್ತಾರೆ. ನಾವು ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಆಡ್ಕೊಂತಾರೆ, ಮಾಡಿದ್ರೂ ಆಡ್ಕೊಂತಾರೆ, ಕೆಟ್ಟೋದ್ರೂ ಆಡ್ಕೊಂತಾರೆ, ಉದ್ಧಾರ ಆದರೂ ಆಡ್ಕೊಂತಾರೆ. ಸೊ ಅಂಥ ಜನನೇ ನಮ್ಮ ಸುತ್ತಮುತ್ತಿರೋದು ಭಾಳ. ಸೊ ಹಂಗಾಗಿ ಅಂಥ ವಿಷಯಗಳೆಲ್ಲ ಇಗ್ನೋರ್ ಮಾಡಿ. ನಂತರ ನಾನು ಮುಂಚೆ ಭಾಳ ಯೋಚನೆ ಮಾಡ್ತಾಯಿದ್ದೆ, ಹಿಂಗೆ ಆಡ್ಕೊಂತಾರಲ್ಲ ಅಂತ ಹೇಳ್ಬಿಟ್ಟು. ನಾನು ಈ ಮಧ್ಯೆ ಸ್ವಲ್ಪ ಭಾಳ ಧೈರ್ಯ ತಗೊಂಡಿದ್ದೀನಿ ಮನಸ್ಸಿಗೆ. ಅಂಥ ವಿಷಯಗಳೆಲ್ಲ ನಾನು ಫುಲ್ ಇಗ್ನೋರ್ ಮಾಡಿಬಿಡ್ತೀನಿ. ಯಾರು ಏನು ಹೇಳಿದ್ರು ಕೇಳಲ್ಲ, ಅದನ್ನು ಕಿವಿಗೆ ಸಮೇತ ಹಾಕ್ಕೊಳ್ಳಲ್ಲ. ಸೊ ಆ ಥರ ಮೇಯ್ನ್ ಏನಂದರೆ ಜನಗಳು ನಾವು ಯಾವ ಥರ ಇದ್ದರು ಅಂದ್ಕೊಂತಾರೆ, ಅಂಥ ಜನಗಳನ್ನ ನಾವು ದೂರನೇ ಇಟ್ಬಿಡ್ಬೇಕು ಮೇಯ್ನು. ನಾವು ಏನು ಇದು ಮಾಡಿದ್ರು ಈಗ ಒಂದು ಮೊನ್ನೆ ಅದು ಯಾವುದೋ ಒಂದು ಸ್ಟೋರಿ ನೋಡಿದೆ, ವಾಟ್ಸಪ್ಪಲ್ಲಿ ಸ್ಟೇಟಸ್ಗೆ ಹಾಕಿದ್ರು. ಸೊ ಅದರಲ್ಲಿ ಅಷ್ಟೇ ಒಂದು ಕತ್ತೆ ಹಿಂದೆ ಗಂಡ ಹೆಂಡ್ತಿ ಹೋಗ್ತಿರ್ತಾರಲ್ಲ, ಸೊ ಅದು ಎಷ್ಟು ಚೆನ್ನಾಗಿ ಅದು ನೋಡಿರಿ, ಜನರ ಮಾತು ಅಲ್ಲೇ ಅರ್ಥ ಆಗುತ್ತೆ. ಅದನ್ನು ಇಳಿಸ್ಬಿಟ್ಟು ನಾವು ನಡ್ಕೊಂಡು ಹೋದ್ರೂ ಒಂದು ಅಂತಾರೆ, ಅದ್ರ ಮೇಲೆ ಕುತ್ಕೊಂಡೋದ್ರು ಒಂದು ಮಾತಾಡ್ತಾರೆ, ಸುಮ್ಮನೆ ಹೋದರೂ ಒಂದು ಮಾತಾಡ್ತಾರೆ. ಸೊ ಹಂಗೆ ನಾವು ಏನು ಮಾಡಿದ್ರು ಒಂದು ಮಾತಾಡ್ತಾರೆ.
ಸೊ ಅಂಥ ಜನಗಳಿಗೆ ಹೇಳೋದು ನಾನು ಒಂದೇ, ಅವರು ನಮ್ಮ ಹಾಗೆ ಸಾಕು ನಾವು ಮಾಡ್ತಾಯಿದ್ದೀವಲ್ಲ ಆ ಥರ ಮಾಡಿಬಿಟ್ಟು ತೋರಿಸ್ಲಿ, ನಾವು ಆಗ ಒಪ್ಕೊಂತೀವಿ ಅವ್ರನ್ನ. ಅವ್ರ ಕೈಲಿ ನಿಜವಾಗ್ಲೂ ಏನು ಮಾಡೋಕ್ಕೂ ಆಗಲ್ಲ, ಸುಮ್ಮನೆ ಮಾತಾಡೋದೊಂದು ಬಿಟ್ಟರೆ ಅವ್ರಿಗೆ ಇನ್ನೇನು ಬರೋಲ್ಲ ಅಷ್ಟೇ. ಸೊ ಯಾಕಂದರೆ ಅವ್ರಿಗೂ ಅಷ್ಟೊಂದು ಟ್ಯಾಲೆಂಟ್ ಇದ್ದರೆ, ಈಗ ನಾನು ಯೂಟ್ಯೂಬ್ ಮಾಡೋದೇ ಆಗಲಿ ತುಂಬ ಜನ ಆಡ್ಕೊಂಡು ನಗ್ತಾರೆ. ಸೊ ನಂತರ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕ್ಲಿ, ನಾನು ಆಗ ಮೆಚ್ಕೊಂತೀನಿ. ಅವ್ರ ಕೈಲಿ ನಿಜವಾಗ್ಲೂ ಏನು ಮಾಡೋಕ್ಕಾಗೋದೇ ಇಲ್ಲ ಅಂತ ನಾನು 100% ಗ್ಯಾರಂಟಿ ಕೊಡ್ತೀನಿ. ಸೊ ಅವ್ರಿಗೇನು ಆಗಿಲ್ಲ ಅಂದರೆ ಆಡ್ಕೊಳ್ಳೋದೊಂದೇ ಅವ್ರಿಗೆ ಬರೋದು, ಅದು ಬಿಟ್ಟರೆ ಇನ್ನೇನು ಬರೋಲ್ಲ ಅಷ್ಟೊಂದು ಇದು. ನಾನು ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಅಂಥವ್ರನ್ನೆಲ್ಲ ದೂರ ಇಟ್ಬಿಟ್ಟು ನಾವು ಮುಂದಕ್ಕೆ ಹೋಗೋದು ನೋಡ್ಕೋಬೇಕೇ ಹೊರತು ಅಂಥ ವಿಷಯಗಳೆಲ್ಲ ನಾವು ತಲೆಗೆ ಹಾಕ್ಕೊಂಡು ಕೂತ್ಕೊಂಡ್ರೆ ಸೊ ಅಂಥದ್ರಿಂದ ಅಂಥ ವಿಷಯದಿಂದ ನಾವೇನು ಉದ್ಧಾರ ಆಗಲ್ಲ, ನಮಗೇನು ಒಂದು ಐಡಿಯಾನೂ ಬರಲ್ಲ, ಏನೂ ಇಲ್ಲ. ಅದಕ್ಕೋಸ್ಕರ ಅಂಥದ್ದೆಲ್ಲ ಇಗ್ನೋರ್ ಮಾಡಿಬಿಟ್ಟು ನಾವು ಮುಂದೆ ಹೋಗೋದು ನೋಡ್ಕೋಬೇಕು ಅಷ್ಟೇ. ಅದು ಅಷ್ಟು ಹೇಳೋಕೆ ಇಷ್ಟಪಡ್ತೀನಿ ನಾನು. ಸೊ ಈಗ ನೋಡಿ, ನಾನು ಮಣ್ಣೆಲ್ಲ ಒತ್ತಾಕ್ತಾ ಇದ್ದೀನಿ ಈಗ. ಸೊ ನಾನು ಮುಂಚೆ ಎಲ್ಲ ಇಂಥ ಕೆಲಸಗಳು ಮಾಡಿ ಅಭ್ಯಾಸ ಇಲ್ಲ, ಆದ್ರೂ ನಮ್ಮ ಕೆಲಸಗಳು ಅಂತ ಬಂದಮೇಲೆ ನಾನು ಮಾಡೋ ಅಷ್ಟು ನನಗೆ ಧೈರ್ಯ ಐತೆ, ಮಾಡ್ತೀನಿ ಅಂತ ಒಂದು ಇದು. ಕೈಲಿ ಆಗಿಲ್ಲ ಅಂದರೂ ಪರವಾಗಿಲ್ಲ, ಮಾಡ್ತೀನಿ, ಇದರಿಂದ ಆಗೇ ಆಗುತ್ತೆ ಅನ್ನೋದೊಂದು ಧೈರ್ಯ ಮಾಡಿಬಿಡ್ತೀನಿ ನಾನು. ಸೊ ಅದಕ್ಕೆ ಈಗ ನೋಡಿ ಮಣ್ಣೆಲ್ಲ ಒತ್ತು ಹಾಕ್ತಾಯಿದ್ದೀವಿ ನಾವು. ಇಷ್ಟು 3 ಲೋಡ್ ಮಣ್ಣನ್ನು ತಲೆ ಮೇಲೆ ಒತ್ತು ಒತ್ತು ಹಾಕ್ತಾಯಿರೋದು. ಇಲ್ಲಿ ಲಾಸ್ಯನೂ ಮಾನ್ವಿಕ್ ನೋಡಿ ಎಷ್ಟು ಚೆನ್ನಾಗಿ ಬಂದು, ನಾನು ಒತ್ತಾಕ್ತಾಯಿದ್ರೆ ಅವರು ಒತ್ತಾಕ್ತಾವ್ರೆ. ಸೊ ಹಂಗೆ ನಾವು ಏನು ಕೆಲಸ ಮಾಡ್ತೀವೋ ಮಕ್ಕಳು ನಮ್ಮನ್ನು ನೋಡಿ ಅದನ್ನೇ ಕಲಿತಾರೆ. ಅದಕ್ಕೋಸ್ಕರ ಈಗಿಂದನೇ ಒಳ್ಳೆ ಅಭ್ಯಾಸಗಳು, ಒಳ್ಳೆ ಬುದ್ಧಿ ಕಲ್ಸೋಕ್ಕೆ ಟ್ರೈ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಈಗ ನೋಡಿ ಕೊನೆಗೆ ಒಂದು ಲೋಡಷ್ಟು ಒತ್ತಾಕೆ ಬಿಟ್ವಿ ಸಂಜೆ ಅಷ್ಟರಲ್ಲಿ.
ಸೊ ಇದಾಗಿತ್ತು.
ಇವತ್ತಿನ ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿ. ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.